ಕಾವಾಗಿ ಹೊಟ್ಟೆಲಿ ಯಾಕೋ ಮುಳು ಮುಳ. ನಾನು ಹೋಗಿ ಬಾತ್ರೂಮ್ ಕುಂದಿರ್ತಾನೆ, ಚರ್ಗಿ ತುಂಬ್ಕೊಂಬಾರ.
ಕೆಡಿ ಕೆಡಿ ಸತ್ತ ಮೂರ್ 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 ತಿಂಗಳ ಮೇಲೆ ಹೇಳಂಗಿಲ್ಲ ಅವ.
ಅಟ್ಯಾಕ್ ನಾಚಾಡ್ತಾರೆ ಅಪ್ಪ.
ನಿನ್ನ ಕೆಡಿ ಕಾಲ್ ಮರ್ಲೆ ಹೊಡಿತೀನಿ ಬೋಸಡಿಕೆ.
ಯಾಕೆ ತಂಗಿ?
ಅವ್ನು ಅವನು ಐಡಿಯಾ ಹೇಳ್ತೀನಿ ಬಾ ಅಂತೇಳಿ ವೇಷ ಹಾಕೊಂಬಂದು ಕರ್ಕೊಂಬಂದನ್ರಿ ಮಂಗ್ಯಾನ ಮಗ.
ನಿಮ್ಮವನು ಈಗ ಗಂಡಸರ್ ರೇಪ್ ಮಾಡಿದ್ರ ಕಾಲ್ಮರಿ ತೊಗೊಂಬಡದ ಜೈಲ್ಗೆ ಹಾಕ್ತಾರ.
ಬೇರೆ ವಿಷಯ ಸಿಗಲಿಲ್ಲ. ಹೊಯ್ಕೊ ಬಡ್ಕೊ ಅವನು. ಹೋಗಿ ಹೋಗಿ ಅವನು
ಇವ್ನು ಅವ್ನು ಯಾರ ಮಾಡ್ಸ್ಯಾರೋ ಇವಂಗ.
ಯಾರು ನೀತಿ ಕಣ್ಣಾಗದಿ ಏನಲ್ಲಿ ಯಾಕ?
ಅವ್ನ ಫೋನ್ ಒಳಗ ಏನೇ ತಂಗಿ?
ಏ ಯಾಕ ಹೊಟ್ಟಿ ಮ್ಯಾಗ ಕುರ್ರ ಇದೆ ಅಕ್ಕ?
ಯವ್ವ, ಅವು ಕುರ ಅಲ್ಲ ತಂಗಿ, ಸಿಕ್ಕಾರ ನನಗ ನೆದರ್ ಬಿಟ್ಟಾರ ದಿಲ್ಲಿಗೆ, ಅದಕ್ಕ ಇಲ್ಲ ಅವ್ ನೆದರಿನ ಗುಳ್ಳೆವು.
ಹೌದ್ ಯಾಕ ಮುಂದೆ ಯಾಕೆ ಬಂದೈತಿ?
ಅಯ್ಯೋ, ನಾನೀಗ ಮೂರು ತಿಂಗಳು ಪ್ರೆಗ್ನೆಂಟ್ ಅಲ್ಲ, ಅದಕ್ಕೆ.
ಆ ಆ ನಿಮ್ಮ ಮಂಗ್ಯಾನ ಮಗನ ಗರ್ಭಿಣಿ ಅದು.
ಹಾ, ಗಬ್ರನಿ. ಯಾವ್ದೋ ಒಂದು ಬಿನಿ ಬಿಲ್ಲಿ. ಆ ವಿಷಯದಲ್ಲಿ ನಾನು ಲಕ್ಕಿ ಅಂದ್ರೆ ಈ ಲಕ್ಕಿ.
ಅದಕ್ಕೆ ನೀನು ಹೊಟ್ಟೆ ಪಲ್ಲಕ್ಕಿ.
ಅಯ್ಯೋ, ನನ್ನ ಗಂಡ ತುಂಬಾ ಪ್ರೀತಿ ಮಾಡ್ತಾನೆ ಕಣೆ.
ಹೆಂಗ್ ಮಾಡ್ತಾನ?
ಬಚ್ಚಲ್ದಾಗ ಹೋದ್ರೆ ಮಾಡ್ತಾನೆ ಪ್ರೀತಿ, ಬೆಡ್ರೂಮಿಗೆ ಕರ್ಕೊಂಡೋಗಿ ಮಾಡ್ತಾನೆ, ಅಡಿಗೆ ಮನೆಯಾಗ ಹೋದ್ರು ಮಾಡ್ತಾನೆ, ಪೈಖಾನೆ ಹೋದ್ರು ಮಾಡ್ತಾನೆ.
ಹಾ ಪ್ರೀತಿ. ಆ ಇದ ಆ ಈ ಪೈಖಾನೆ ಪ್ರೀತಿ ಮಾಡೋರು ಹುಟ್ಕೊಂಡ್ರ ಈಗ?
ಅದು ಅಲ್ಲ, ಪ್ರೀತಿ ಮಾಡ್ತಾನೆ. ಹಾ ಹೌದು ಕಣೆ, ನನ್ನ ಗಂಡಂದು ಫೈವ್ ಜಿ ಲವ್ವು.
ಕರೆ ಹಾ ಐದು
ನಿಂದೇನು ಗುಡ್ ನ್ಯೂಸ್ ಇಲ್ವಾ? ನಿನ್ ನಿಂದೇನು ಗುಡ್ ನ್ಯೂಸ್ ಇಲ್ವಾ?
ನಂದೇಲ್ ಗುಡ್ ನ್ಯೂಸ್. ನನ್ನ ಗಂಡ ಟೂ ಜಿ ಎಲ್ಲಿ ಹೋದ್ರ ಬಾಕ ಬರ್ಲೇನ ಬೀಳ್ತೈತಿ.
ಅಯ್ಯೋ, ನಾನು ಕೇಳಿದ್ದೀನಿ ಕಡೆ, ನೀನ್ ಗಂಡಂತೆ ಕದೇ ಇಲ್ವಂತೆ.
ನೀ ಯಾವಾಗ ನೋಡಿದ್ದಿ?
ಅದು ಅಲ್ಲ ಕಣೆ, ರಸಿಕತೆಯ ಗಂಧ.
ಹಾ ಅದ್ರಾಗ ನೈಟಿ ಚಾಯ್ಸ್ ಹೊಡಿದೈತಿ, ಡಬ್ಬಲ್ ಮಕ್ಕೋತೈತಿ, ಅದ್ರಾಗ ಎಲ್ಲಿ ಇರ್ತೈತಿ.
ಅಯ್ಯ, ಅಂತವನ್ ಯಾಕೆ ಮದ್ವೆ ಆಗಾಕ್ ಹೋದಿ? ರಗಡ್ ಮಾವುಗಳು ಇಲ್ಲೇ ಕೂತಿದ್ರೆ ಯಾವಾರ ಮಾಡ್ಕೋಬೇಕಿಲ್ಲ.
ಸೋಮ್ಯಾರ ಸೋಮ್ಯಾರ ಎಲ್ಲರಿಗೂ ಒಂದು ಕೊಡ್ತೇನೆ. ಅಲ್ಲಿ ಅಂದ ಮನ್ಸು ಅಲ್ಲೇ.
ಯವ್ವ,
ಹ್ಮ್ ಹ್ಮ್
ಅಲ್ಲೇ ಅಂತ ಅವ ಅವ ಅಲ್ಲೇ ಅಂದ್ರೆ ಏನಾತ ತಿಳ್ಕೊಂಡು ಇವ್ ತಗೋತಾನ.
ಹಂಗ ದಿನಾ ಕೊಡ್ತೇವೆ, ಅವ್ನ್ ಬ್ಯಾಸರದ ಆಗುಲ್ಲ.
ಎಲ್ಲಿ ಕಳ್ಸಿದ್ ನಾನು ಪಾನಿ ಮಾಮನ?
ಏಯ್ ಬೋಸಡಿಕೆ ಮಾತು ಬಿಡು. ನಾವ್ ಎದಕ್ ಬಂದೇವಿ ಇಲ್ಲಿ?
ಎದಕ್ ಬಂದಿವ್ಲಿ?
ರೇಪ್ ಮಾಡಕ್ಕ.
ಆಗ್ಲೇ ಇವತ್ತು ಮೂಡಿಲ್ಲ, ನಾಳೆ ಮಾಡೋನ್ ತಗೋ.
ಮಂಗ್ಯಾನ ಮಗನ ನಿನಗಿರ್ಲಿಕ್ಕ ಬಿಡು, ನಾ ಮಾಡ್ತೀನಿ.
ಮಾಮ ಇವತ್ತು ಮೂಡಿಲ್ಲ ನನಗೆ, ಯಾಕೋ ಬೆನ್ನ ಮರ.
ಸರಿ ಲೇಕಿನ ಎಲ್ಲಿ?
ಯಾರನ್ನ ಎಲ್ಲಿ?
ಏ ತೂ
ಅರಕ್ಷಣದಲ್ಲಿ ಅಕ್ಕ ತಂಗಿಯರ ಕೈಯಲ್ಲಿ ನಿನ್ನ ಚೀಲ ಹರ್ರನ.
ಅಕ್ಕ ತಂಗ್ಯಾರ
ಹ್ಞೂ, ಈಗ ಮತ್ತ ಡ್ರೆಸ್ ಹಾಕೊಂಡಿವಲ್ಲ ಅಕ್ಕ ತಂಗಿಯರು.
ಅವನು ಎಲ್ಲದಕ್ಕೂ ಬರೀ ಡಬ್ಬ ನಿಂತಿ ಹೊಡಿ. ಬರೀ ಡಬ್ಬ ಡಬ್ಬ.
ಮುಟ್ಟಬೇಡ ನಿನ್ನ ಹೆಣ ಎತ್ತಲಿ, ಸೆನ್ಸರ್ ಅದಾವು.
ಸೆನ್ಸರ್ ಅದಾವು.
ಹ್ಮ್ ನೋಡು,
ಏ ಕಾಡು ಮೇಸ್ತ್ರಿ ಫಿಟ್ಟಿಂಗ್ ಮಾಡಲ್ಲ ಅವನ.
ಹಂಗೇನ ಮಗನ, ಹಂಗಿಲ್ಲ ಅದು.
ಹಾ
ಅವ ಬಾಡಿಗೆ ಅರ್ಬಿ ಕೊಟ್ಟನಲ್ಲ, ಅವ್ ಎಲ್ಲಿ ಆದ್ರೂ ಸೆನ್ಸರ್ ಮೇಲ್ದವ್ ಯಾರ ಮುಟ್ಟಿದ್ರಲ್ಲ.
ಹಾ ಕರೆ ನಿನ್ನ ಸ್ಕೇಲ್ ಬೇರೆ ಬರ್ತೈತಲ್ಲೇ.
ನಾನು ಬೆಳಗಾವ್ ತಂದಾಗ ಹಾರ್ನ, ನಿನ್ನ ಗೋಕಾಕದಾಗ ತಗೊಂಡ್ ನಾನು ಹಾರ್ನ, ಅದಕ್ಕೆ ಚೇಂಜ್ ಅದಾವ ಸೌಂಡ್ ಅವು.
ಇರ್ಲಿ, ಎಲ್ಲಿರಲ್ಲ ಕರೀಕಿನಿ ಎಲ್ಲಿನ ಏತು.
ಇಲ್ಲವಾ? ಏ ನಿಮ್ಮ ಅವ್ವ ಮಂಗ್ಯಾನ ಮಗನ.
ಹಾ ಇಲ್ಲ ಎಲ್ಲವ
ಏ ಇಲ್ಲವಾ, ಬರ್ತೇನಮ್ಮ ಕಬ್ಬಿನ ಪಡ್ದಾಗ ಬಾಲ.
ಅಲ್ಲ, ಎಲ್ಲಾರ ತಿಕ್ಕು ಒಂದೊಂದ್ ದಿವ್ಸಕ್ಕೆ ನಂದೊಂದ್ ದಿವ್ಸ ಬಾಲ. ಯಾಕ ಅವ್ರದ್ದು ಅಟ್ಟ ನಾನು ತಿಕ್ಕು ಬಾಲ.
ಏಯ್ ಮಾತ್ ಬಲ್ಲೆ ಕರಿಯಕಿನಿ ಎಲ್ಲಿಂದ?
ಏ ಎಲ್ಲವಾ ಎಲ್ಲಿ ಹಾಸಿ ಹೊಚ್ಕೊಂಡ್ ಮಕ್ಕೊಂದಳೇನ ಲೇಕಿ.
ಹಾ, ಹುಗಾರ ಮನೆ ಜಾಸ್ತಿ ಆಗೈತಿ. ಹ್ಮ್.
ಬಂದ ಬಂದ ಬಂದ.
ಯಾಕೆ ಬುಬ್ನ್ಯಾರು?
ಹಾ, ಇದ ಬೊಬ್ಬನ್ಯಾರು ಬೊಬ್ಬನ್ಯ.
ಬೊಮ್ನ್ಯಾರ ಒಂದ್ ಉಳ್ಸ್ಯಾಳ ಚಲೋ ಆಕಿ ಮಾನ್ ಬ್ಯಾರ ನಂದಿದ್ಲು.
ಹ್ಞೂ ಯಪ್ಪ, ಸೆನ್ಸರ್ ಕಟ್ ಮಾಡ್ಯಾವ ಯಪ್ಪ ನನ್ನ. ಏ ನಾ ಎಲ್ಲ ಆರಾಮದಿ ಎಷ್ಟು ದಿನ?
ಏ ಯಾವಾಕಿ ನೀನು? ಯಾವಾಕಿ ನೀ?
ಸೆನ್ಸರ್ ಬಾಳ್ ಮಾಡ್ತಾರೆ.
ಆರ್ನ ವೈರ್ ಕೇಳು ಲೇವನು.
ಏ ಯಾವ ಯಾವ್ರು ನೀವು? ಯಾವ್ಯಾಕಿ ನೀವು?
ಅಯ್ಯೋ ನಾ ಅಯ್ಯ ಎಲ್ಲವ ನಿನಗೆ ಗೊತ್ತಾಗ್ಲಿಲ್ಲ.
ನಾನ ಇಲ್ಲವ
ನಾ ಚಿನ್ನಿ, ನಮ್ ತಂಗಿ ಮುನ್ನಿ.
ಕೇಳ್ದವ್ರ ಬಾಯಾಗ
ಕೇಳಿದವ್ರ ಬ್ಯಾನ್ನಿ ಬ್ಯಾನ್ನಿ ಬ್ಯಾನ್ನಿ, ಕೇಳಿದವ್ರ ಬಾಯ ಬ್ಯಾನ್ನಿ.
ಯಾರು ನೀವು?
ಅಯ್ಯ ನಾವು ಗೊತ್ತಾಗ್ಲಿಲ್ಲ, ನಿಮ್ ಕ್ಲಾಸ್ಮೇಟ್ ಕಣೆ.
ಯಾವಕ್ಕಿನಿ?
ಅಯ್ಯ ಇಬ್ರು ಕೂಡ ಮಾಡ್ತಿದ್ದೀವಲ್ಲ
ಏನು
ವಿದ್ಯಾಭ್ಯಾಸನ.
ಹಿಂಗ?
ಹ್ಞೂ ಹೋಮ್ವರ್ಕ್ ಆತ್ ನೋಡಿ, ನೀನು ಬಂದಿದ್ದೇನ?
ಒಟ್ರು ಕೂಡ ಒಬ್ಬನ್ ತೇಕ ಹೋಗಿದ್ವಲ್ಲ
ಎಲ್ಲಿ?
ಅಯ್ಯಯ್ಯಪ್ಪ,
ವಿದ್ಯಾಭ್ಯಾಸ ಅಲ್ಲಿ ಹೋಗಿ ಮಾಡ್ತಿದ್ದೇವಲ್ಲ.
ಹಾ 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 ಹಾ. ಏನು?
ಬಟರ್ಫ್ಲೈ ಬಟರ್ಫ್ಲೈ ಅಂತ ಮಾಡ್ತಿದ್ದೇವಲ್ಲ.
ಇನ್ನೊಮ್ಮಿಗೆ ಹಾಕೋತಾನ ಅದನ್ನ, ಇನ್ನೊಮ್ಮಿಗೆ ಹಾಕೋತಾನ, ಈಗ ಬರ್ದಿಟ್ಕೋತಾನ.
ಹ್ಮ್
ಬಟರ್ಫ್ಲೈ ಬಟರ್ಫ್ಲೈ.
ಏಕಿನ ಏ ನೀವು?
ಯವ್ವ ನೆದ್ರಿನ ಗುಳ್ಳೆ ಈಕಿನ. ನಾನು ನಿನಕಿಂತ ಚಂದ ಅದನ್ನಲ್ಲ, ಹಿಂಗಾಗಿ ಎಲ್ಲಾರು ನೆದರ್ ಬಿಟ್ಬಿಟ್ಟಾರ ನನಗೆ.
ನೋಡ ಎಲ್ಲ ಒಂದ್ ಸಮಸ್ಯೆ ಐತಿ.
ಅಯ್ಯ ಈಕೆಲ್ಲೇ ಮುಟ್ಟಿದ್ರೆ ಮೂರ್ ಮಳ ಮುಂದಕ್ಕೆ ಹೋಗ್ತಾಳಲ್ಲ.
ಎಲ್ಲ ಹಂಗ ಮಾಡಬೇಡ, ಹಂಗ ಹಂಗ ಮಾಡಬೇಡ ಎಲ್ಲ.
ಅಲಾ ಅಲಾ ಅಲಾ. ಏ ನಿಮ್ಮವನ್ ಬ್ಯಾಟ್ರಿ ಚಾರ್ಜ್ ಉಳ್ತತ್ಲೆ ಅದು, ಭಾಳ ಅನ್ನಿಸ್ಬೇಡ ಅವನ.
ಫೋನ್ ಫೋನ್ ಬರಾಕತ್ತ. ಏಯ್ ಏಯ್ ಪಿಂಡ್ರಿ ಮಕ್ಕಳ, ನಾವು ಹೀಟ್ನ್ಯಾಗ ಅದೀವಿ. ಎಲ್ಲಿ ಪಿಂಡ್? ಏ ಅಲ್ಲೇ ಪಾನೀಶ್ವರಿಗೆ ಬರ್ತಾರೆ, ಪಾನೀಶ್ವರಿ
ಯಾವ ತಂಗಿ ಚೀಲ ಎಲ್ಲೇನ್ ಮಾಡಿ
ಡಾಬಾದೇನ? ಏ ಅದು ಪರ್ಸ್ ಪ್ಯಾಕೆಟ್ ಅಲ್ಲ, ನಾವೆಲ್ಲ ಅಲ್ಲೇ ಇರ್ತೇವೆ ನಾವು.
ಮತ್ತೇನೇನ್ ಇಟ್ಕೊಂಡಳೆ ಆಂಬಲ್ ಆಕಿ.
ಎಲ್ಲಿ ಅಡಿಕೆ ಚೀಲ
ಒಂದ್ಸಲ ಎತ್ತಿ ಅಳಗ್ಯಾಡಿಸ್ತಂಗಿ ಏನೇನು ಉದುರ್ತಾವ ಅದು.
ಏನದು?
ಆ
ಅದೇನಾತಂದ್ರಿ ಎಲ್ಲವ, ನಾವಿಬ್ರು
ಹಾ
ಏ ನಿನ್ನವ್ ನಾ ಬ್ಯಾಟ್ರಿ ವೈರ್ ಕೇಳಿ ನನ್ನ ತಲೆ ಎತ್ತಿ ನಿನ್ನವ್ ಸಾಕ.
ಕಾಡು ಮೇಸ್ತ್ರಿ ಕರ್ಕೊಂಡು ಬಾ ಹೋಗಿ.
ಅದು ಏನಾಯ್ತಂದ್ರೆ, ನಾನು ನಮ್ಮ ತಂಗಿ ಟೂರ್ ಬಂದಿದ್ವಾ.
ಹಾ.
ಆ
ಟುರ್ರ
ಅದ ತಂಗಿ ಬಸ್ ಚಾರ್ಜ್ ಫ್ರೀ ಆಗೈತಲ್ಲ, ನಾವು ಧರ್ಮಸ್ಥಳಕ್ಕೆ ಹೋಗ್ಬೇಕಂತ ಇಬ್ರು ತಲೆ ಮೇಲೆ ಬ್ಯಾಗ್ ಇಟ್ಕೊಂಡು ಯಾವ್ದೋ ಒಂದು ಟೂರು ಅದಕ್ಕೆ ಹೋಗಿದ್ದೀವವ್ವ.
ಟೂರ್ ಟೂರ್ ಟೂರ್. ಹಾ. ಏನಾಯ್ತು?
ಬಸ್ನ್ಯಾಗ ಯಾರೂ ಇರಲಿಲ್ಲ. ನಮ್ಮ ತಂಗಿ ಒಬ್ಬಾಕಿನ ಮುಂದಿನ ಸೀಟಿಗೆ ಕೂತಿದ್ಳು.
ಯಾರು? ಹಾ.
ಡ್ರೈವರು ಕಂಡಕ್ಟ್ರು ಒಮ್ಮಲಿಗೆ ಸೇರಿ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿಬಿಟ್ರು.
ಯವ್ವಾ,
ಅತ್ಯಾಚಾರ ನನಗ್ ಗೊತ್ತಿಲ್ಲ ಅತ್ಯಾಚಾರ.
ಇಂಥ ಅತ್ಯಾಚಾರ ಮಾಡೋ ಇಂಥ ಹುಡುಗಿನ
ಹ್ಞೂ, ಸಾಮೂಹಿಕ ಅತ್ಯಾಚಾರ ಮಾಡಿದ್ರು.
ಸಾಮೂಹಿಕ ಅತ್ಯಾಚಾರ ಅಂದ್ರ
ಒಮ್ಮೆ ಮಾಡಿದ್ರ ಅತ್ಯಾಚಾರ, ಒಳ್ಳೊಳ್ಳೆ ಮಾಡಿದ್ರ ಸಾಮೂಹಿಕ ಅತ್ಯಾಚಾರ.
ಸಮ್ಮಿಶ್ರ ಸರ್ಕಾರ.
ನಮ್ಮ ತಂಗಿದ ಇಟ್ಟಿದ್ದದ್ದು ಇಟ್ಟು ದೊಡ್ಡದಾತು.
ಏ
ಏನ?
ಸ್ವಾಂಡೆ ಯವ್ವ, ನೀ ಎಟ್ ಗಾಬರಿ ಆಗ್ಯಲ್ಲ.
ಹ್ಮ್
ಅದಕ್ಕೆ ಯವ್ವ, ಇಂತ ಬರೇ ಕಾಮುಕ್ರ ಹೆಚ್ಚಾಗ್ಯಾರ ನಿಮ್ಮ ಊರಾಗ. ಅದಕ್ಕೆ ಇವತ್ತೊಂದಿನ ನಿನ್ನ ನಡು ಹಾಕೊಂಡ್ ಇಬ್ರು ಅಚ್ಕ ಇಚ್ಕ ಮಕ್ಕೊಂಡ್ ಧೈರ್ಯ ತಗೊಂಡ್ ನಾಳೆಗೆ ಹೋಗ್ಬೇಕಂತ ಬಂದೀವ.
ವಾ ಬ್ಯಾಡ, ನಮ್ ನ್ಯಾ ನಮ್ನಿ ಸಾಂದ್ ಐತಿ,
ಯಾಕ? ಏ ಶಾಂತ ಇದ್ದಟ್ ಚಲೋ, ಗುದ್ದಾಡಕ್ ಅನುಕೂಲ.
ನಮ್ ನ್ಯಾಗ ಒಂದ ಹಾಸಿಗೆ ಐತಿ,
ಹಾಸಿಗೆ ಒಂದ ಇದ್ರ ತೀರ ಚಲೋ ಆತು.
ನಮಗ್ ಹರಕ್ ತಟ್ಟಾದ್ರ.
ಕಾಟ ಒಂದ ಐತಿ.
ಭಗವಂತ ಕಾಟ ಹಾಕ್ಬೇಕು, ಹರಗ್ ತಟ್ಟಿದ್ರು ಸಾಕು ನಮ್ಗೆ.
ಏ ಬೋಸುಡಿಕೆ, ನಾನು ಯಾವಾಗ ರೇಪ್ ಆಗೈತ್ಲೆ?
ಅದ್ರಾಗ ಮಕ್ಕೊಂಡ್ ಬೋಸಡಿ.
ಏ ಬೋಸುಡಿ, ನಂದು ಯಾವಾಗ ರೇಪ್ ಆಗೈತಿ?
ನಾನೇಕೆ ಬೋಸಡಿ ಆಗ್ಲಿ? ನೀನೇ ಕಣೆ ಲೌಡಿ,
ನೀನ ಕಣೆ ಬಿನ್ನಾರ್ಗಿತ್ತಿ, ಈಕಿನ ಕಣೆ.
ನೀನೇ ಕಣೆ ಹಗಲ್ಗಿತ್ತಿ.
ಬ್ಯಾಡ ಬಿಡು,
ನಾಕ ನಾಕ ಎಂಟ.
ಹರ್ಕೋರ್ ನನ್ನ ಕೂದಲು ಕೂದಲ ಕೂದಲ
ಸುಮ್ನಿಂದ್ರೆ ಬೊಬ್ಣ್ಯಾರೇ.
ಬುಬ್ನೇರ ಅಂದಾರಿ
ಒಬ್ಬನ್ಯಾರ ಅಂದ್ ಉಳಿಸಿದಳಕಿ.
ಬೋಕಾಣ್ ಸಿದ್ದೇರ.
ಎಟ್ ದಮ್ಮಿಗೆ ಯಾವ ತಿಂದಿ, ಯಾವ ತಿಂದಿ ಅಲ್ಲ, ಯಾ ಯಾರು ದುಡ್ದು ತಿಂದೆ ಅವ? ಎಟ್ ದಮ್ಮ ಆಗಿ ಗಂಡು ಕಲ್ಲಪ್ಪ, ಎಟ್ ದಮ್ಮ ಆಗ್ಯಾವ ಬಿಡ್ಲಿ.
ಹಂಗೆಲ್ಲ ಮಾಡ್ಬೇಡವ, ಹಂಗ ಮಾಡ್ಬೇಡ ಎಲ್ಲವ.
ನಾಳೆ ದವಾಖಾನಿಗೆ ಹೊಂಟಾಳ, ಮನ್ ಚಾಪ್ ಕಿತ್ತಕಿದು.
ದೊಡ್ಡ ಮನಸ್ಸು ಮಾಡಿ ಕೋನ್ಯಾಗ ಜಾಗ ಕೊಡ ಎಲ್ಲವ. ಇಲ್ಲೇ ಒಂದ್ ತಾಸು ನಿನ್ ಜೋಡಿ ಮಕ್ಕೊಂಡ್ ಹಾಕ್ಯಾವ ಎಲ್ಲವ.
ಏ ನೀನು ಈಗ ನೋಡಿ ಹಾಕಿದ್ ಯಾವಾಗಿದ್ರು ಹಾಕಿದೊಂದು ಸ್ವಲ್ಪ ದೊಡ್ಡದೈತಿ
ಏನು?
ಕೋಣೆ.
ಮನಸ್ಸ. ಯವ್ವ, ನೀ ಯಾಕೆ ಕಟ್ ಗಾಬ್ರಿಗೆ?
ಹ್ಞೂ ಅದ ಅಂದೆ ನಾನು.
ಹ್ಞೂ, ಆಕಿ ಮಾ ಕೋಲ್ಯಾಗ ಜಾಗ ಕೊಡುದೆ.
ಬಾಳ್ಪ, ನಮ್ಮಪ್ಪ ಬೈತಾನ.
ಅಯ್ಯೋ, ನಿಮ್ಮ ಅಪ್ಪನ ಸಮಾಧಾನ ಮಾಡಕ್ ನಮ್ಮ ತಂಗಿ ಇಲ್ಲನ?
ಓಯ್ ಯಾಕಲೇ ಬೋಸುಡಿಕೆ ನನ್ನ ಮೇಲೆ ಯಾಕಲೆ?
ಒಂದ್ ತಾಸು ನೀ ಸಮಾಧಾನ ಮಾಡು, ಆಮೇಲೆ ನಾ ಬರ್ತೇನೆ ಅಂದೆ.
ಮೊದಲು ಏನೋ ಹೋಗು.
ಇಬ್ರು ಜಗಳ ಆಡಿದ್ರೆ ಇಬ್ಬರಿಗೆ ಆಗಲ್ಲ ನೋಡು.
ಹ್ಮ್ ಮೊದಲಿಗೆ ನಾ ತೊಗೊಂಡ್ ಹೋಗ್ತೇನೆ ಹೋಗು.
ಆದ್ರೂ ಅವ ಕಂಡಕ್ಟ್ ಮಾಡಿದ ಎಟ್ಟು ಸರಿ.
ಏ ಎಲ್ಲವ ಎಲ್ಲವ, ನಿನಗೊಂದು ಫ್ಲ್ಯಾಶ್ ಬ್ಯಾಕ್ ಗೊತ್ತಾ?
ಏನು ಏನದು?
ಒಟ್ರು ಕೂಡಿ ಮಾಡ್ತಿದ್ದೇವಲ್ಲ ಡಾನ್ಸು, ಮರ್ತೇನು?
ಏನ ಹಿಂಗ?
ಅಯ್ಯ, ಎರಡ ಎರಡು ಸ್ಟೆಪ್ ಹಾಕಿ.
ಏ ಅಲ್ಲೇಕ ನೀನ್ ಆಚೆಗೆ ಬರ್ತೈತಿ ಕಣಿ ನನ್ಗ.
ಅಯ್ಯ, ಮುಂಗ್ನ್ಯಾನ್ ಗನ್ನೆ ತಕ ಗನ್ನೆ.
ಕಾಲಕ್ಕೆ ಏನು ಮಾಡಲು ಹೋಗಿ ಏನು ಮಾಡಿದೆ ನೀನು?
ಯಾವ
ಯಾಕ
ತಂಗಿ, ಆ ಸೋರದಕ್ಕೊಂದ್ ಪೆಂಡರ ಬಡ್ಕೊರ ಯವ, ಯಾರು ನಮ್ಮನ್ನ ಕಾಟತ್ತ?
ನೋಡಿ ಕ್ಯಾಶೆಟ್ ಸಹಿತ ವಯಸ್ಸು ಹಾಕ್ಲಿಲ್ಲ ಮೈಗೆಲ್ ಮಗ. ಯವ್ವ, ಇದೆಲ್ಲೇ ನೂರು ರೂಪಾಯಿ ಬಂದೈತೆ, ನೂರು ರೂಪಾಯಿ ಬಂದೈತೆ.
ಅವ್ ಮಾಡಿದ ರೇಪ್ ಮೆಚ್ಚಿ
ಓ, ನಿನ್ನ ಮಾಡಿ ಕೇಸಿನ ನೂರು ರೂಪಾಯಿ ಕೊಟ್ನ ನಾವು.
ಆ ಇಲ್ಲ ಮೊದಲಾರ ನಾನ ಅಂತ ಹೇಳ್ಬೇಕಲ್ಲೋ.
ಹೇಳಾಕ ಎಲ್ಲಿ ಬಿಟ್ಟು
ಬಾಯಾಗ ಅರ್ಬಿ ತೂರಿ ಕಂಗ
ಆ
ಇವತ್ತು ಗಾಬ್ರಿಗಲ್ಲ
ನಾವು ಕೊಡ್ಸ ಏನ್ ನಿಗ್ರ ತಂದಿಟ್ರಿ ನನಗ?
ಹೇಳ.
ನನ್ನ ಮಗಳಿಗೆ ಗೊತ್ತಾರ ನನ್ನ ಬಾಳ.
ನಾ ಹೇಳವ್ರೇಗ, ನಾವ್ ಹೇಳ್ತೇವೀಗ.
ನಾ ಅಂದನ.
ಇಲ್ಲ ಇಲ್ಲ ಇಲ್ಲ, ಏ ನೀಲ ನನ್ನ
ಮತ್ತ
ಬಾ ಅಮ್ಮ.
ಇದು ನಾ ವಿಷಯ ನಿನ್ನ ಕಾಲ್ ಬೀಳ್ತಾನೆ, ನನ್ನ ಮಗಳ ಮುಂದೆ ಹೇಳ್ಬೇಡ.
ಹಾ, ನಾ ಹೇಳವ, ಆಕಿನ ಮದುವೆ ಮಾಡಿ ಕೊಡ್ಲಿಲ್ಲ ಅಂದ್ರೆ ನಾ ನಿನ್ನ ಬೀಳಿಗೆ ಪೇಪರ್ನ್ಯಾಗ ಹಾಕಿಸ್ತೀನಿ ನೀನು.
ಹಾ, ನಿನ್ನ ಮದುವೆ ಮೇಲೆ ಕೊಡ್ತಾನೆ. ಹಾ, ಆತ್ ನೀನು ಎರಡು ತಗೋನಿ.
ನಾರ ಹೇಳೋಣ.
ಹಾ ಹಾ ಏ
ನಾ ವಿಡಿಯೋ ಮಾಡೀನಿ, ನಾ ವಿಡಿಯೋ ಮಾಡೀನಿ ವಿಡಿಯೋ.
ನೀನ ನನ್ನ
ಅದ ಮತ್ ಕರೆ
ಅವ ಪಿಕ್ಚರ್ ಪಿಕ್ಚರ್ ತೆಗ್ಯಾಕ ಹೋಗಿಲ್ಲ ನೀ?
ನಾನು ಗಜ್ಲಿ ಮಿಕಾಯ್ತ ಮೊದಲಂಗ.
ನೀ ಗಜನಿ ಬೇಕಾಯ್ತು
ಹ್ಮ್
ಕೊಡ, ಅವ್ನ ಬಾಡಿಗೆ ತಂದು ನನ್ಗೆ ಓದ್ ಕೊಡ್ಲಿ, ಕಾಲ್ ಮರ್ಲಿ ಹೊಡಿತಾರ ಅವ್ರು.
ತಗೋ
ಹುಬ್ಬಳ್ಳಿ ಸುಧೋ ಕಾಲ್ ಮರ್ಲಿ ಹೊಡಿತಾವ ಮೊದಲು.
ಹಾ, ಈಗ ನೋಡ್ರಿ, ನಮ್ ನಮ್ಮ ಊರಿಗೆ ಬಂದಿರಿ, ನಾ ಹೆಂಗ ಬಿಟ್ರಿ ನಿಮ್ಮನ್ನ.
ಏನ್ ಬಿಟ್ಟಿ?
ತಪ್ಪ ಎಲ್ಲಾರ ಎಲ್ಲಟ್ಟಿ ಬಸವನ ಕೈ ಸಿಗ್ರಿ ನಿಮ್ಮನ್ನ.
ಏನು ಇನ್ನೋ
ಪಚಕ್ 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 ಪಚಕ್.
ಮಾಲಾಪುರ ಲೋಕವ ಪಸಕ್ ಪಸಕ್.
ಅಲ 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 ಯಪ್ಪ, ಈಗ ಕಿಚ್ಚ ಕಿಚ್ಚ ಅನ್ಸಿದ್ದ ಸಾಕಾಗಿಲ್ಲ ನಿನ್ನ ಹೆಣ ಎತ್ತಲಿ ನೋಡ. ದವಾಖಾನಿಗಾರ ತೋರಿಸ್ಕೊ ಹೋಗು, ಹೋಗಿನ್ನ ನಡಿ. ನೀ ಮತ್ತೆ ಎಲ್ಲಿ ನಾ ಗರ್ಭಿಣಿ ಆದ್ರೂ ಆಗಿರ್ಬೇಕು, ನಡಿ. ಗೌರ್ಮೆಂಟ್ ದವಾಖಾನೆ ಚೆಕ್ ಮಾಡ್ಸೊಂಡ್ ತಾಯಿ ಕಾರ್ಡ್ ಮಾಡ್ಸೊಂಡ್ ನಡಿ ನಿನ್ನ ಹೆಸರ್ಲಿ.
ಇಲ್ಲ ಇಲ್ಲ, ಏ ನಿನ್ನ ನಾನು ನಿನ್ನ ನಾನು
ಐ
ನಾನ ಮತ್ತ
ಹೇಳ್ಬೇಡ್ರ, ನನ್ನ ಮಗಳಿಗೆ ಹೇಳ್ಬೇಡ್ರಪ್ಪ, ಕೈ ಮುಗಿತೀನ. ನಡ್ರಿ ನಡ್ರಿ, ನೀವು ಶಾನ್ಯಾರ ಅದಿರಿ.
ಇವ ಯಾರ? ಯಾರ್ಯಾರು ಬರ್ತಾರ ಮರ?
ಸರಿಯಾ ಮಾಮ, ನೀ ಏನ್ ಬಿಟ್ರೆ ಮೈ ಮೇಲೆ ಬರ್ತಿಲ್ಲ, ಈಗ ಮಾಡಿದ್ ಸಾಕಾಗಿಲ್ಲ ನಿನ್ಗ?
ಹಿಂಗ ಮಾಮ ಅಂದಂದ ನನ್ನ ನಡ ಎಲ್ಲ ಬಾದ್ ಮಾಡ್ರಿ.
ನೋಡು, ಆ ಮಗ ಆ ಮಗಗ
ನಡಿ ನೀವು ಹೋಗ್ರಲೇ, ನನ್ನ ಮಗಳು ಬರ್ತಾಳೆ ಹೋಗ್ಲೆ. ಆಕಿಗೆ ಏನು ಹೇಳ ನಾನ?
ಒಕ್ಕನ ಹೋಗೋ.
ಹೋ
ಓ,
ನನ್ನ ಮಗಳು ಬರೋ ಟೈಮ್ ಹೇಳ್ತಾಳೆ ಈಗ ನನ್ನ ಮಗಳು ಮಾತ.
ಮತ್ತ ಆಕಿನ ಕೊಟ್ಟು ಮದ್ವೆ ಮಾಡ್ತಿಲ್ಲ ನನಗ.
ಆಯ್ತ, ನೀನ ನಾನು.
ನೀನು ಏನ ಯಾರೋ ಮಾಮ ರಾಯರಿ ಕೊಟ್ರಲ್ಲ.